ಮರಣ ದಂಡನೆ ವಿಧಿಸಿ ನಡೆದಿಹಳು. ಕೊನೆಯ ಆಸೆಯ ಕೇಳದೆ ಅವಳು ಗಾಯವಿಲ್ಲ ಘಾಸಿಯಿಲ್ಲ ಗಾಢವಾದ ನೋವು ಪ್ರೀತಿಯಲ್ಲಿ ಇದಕ್ಕೆ ಏನೋ ಅನ್ನುತ್ತಾರೆ ಸಾವು.
ಮಧುನ್ ಜೊತೆಲ್ ಕರ್ಕೊಂಡು ಹೋಗಿದ್ದಾನೆ ಅವನು. ಇವತ್ತು ಮಧುಗೆ ಅವನು ಪ್ರೀತಿನ ಹೇಳ್ಕೋತೀನಿ ಅಂತ ಹೇಳಿದ್ದ. ಇಷ್ಟೊತ್ತಿಗೆ ಹೇಳಿರ್ಬೋದು. ಹ್ಯಾಪಿಯಾಗಿ ಮನೆಗೆ ಬರ್ತಾನೆ. ನಾನು ಅವನ ಕಣ್ಣಲ್ಲಿ ಆ ಸಂತೋಷನ ನೋಡ್ಬೇಕು. ವಿರಾಟ್, ಏನಾಯ್ತು ಕಂದ? ನಿನ್ನನ್ನೇ ಕಣೋ. ಮಧುನ ಡ್ರಾಪ್ ಮಾಡಿದ್ಯಾ? ಮಧು ಹತ್ರ ಏನಾದ್ರೂ ಮಾತಾಡಿದ್ಯಾ? ವಿರಾಟ್, ವಿರಾಟ್, ಅಷ್ಟಕ್ಕೂ ಏನಾಗಿರ್ಬೋದು?
ಲೋ, ಮಧು ಒಳ್ಳೆ ಹುಡುಗಿನೇ, ಅಷ್ಟಕ್ಕೂ ಗೊತ್ತಿರೋ ಹುಡುಗಿ. ನಿನ್ ಪ್ರೀತಿನ ಬೇಡ ಅನ್ನೋಕ್ ಸಾಧ್ಯನೇ ಇಲ್ಲ. ನೀನು ಹೇಳ್ಬಿಡು ಹೇಳ್ಬಿಡು ಹೇಳ್ಬಿಡು.
ಮಧುನ ಡ್ರಾಪ್ ಮಾಡ್ತೀನಿ ಅಂತ ಹೋದವನು ಇಷ್ಟು ದುಃಖದಲ್ಲಿ ವಾಪಸ್ ಬಂದಿದ್ದಾನೆ ಅಂದ್ರೆ ಅಲ್ಲಿ ಏನೋ ನಡೆದಿದೆ. ಅಷ್ಟಕ್ಕೂ ಏನಾಗಿದೆ ಅಂತ ಇವನನ್ನೇ ಕೇಳಿದ್ರೆ?